ಇವತ್ತಿನ ಕಾರ್ಯಕ್ರಮ ಗೊತ್ತಲ್ಲ, ಏನ್ ವಿಷಯ ಅನ್ನೋದು? ಡ್ರಗ್ಸ್ ಇಂದ ಮುಕ್ತರಾಗ್ಬೇಕು, ಗುಂಗಲ್ಲಿರಬಾರ್ದು ಅಲ್ವಾ? ಗೊತ್ತಲ್ವಾ? ತಪ್ಪು ಅಂತ ಎಲ್ರಿಗೂ ಗೊತ್ತಲ್ವಾ? ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನಮ್ಮನ್ನ ಯಾಮಾರಿಸುವಂತವು ತುಂಬಾ ಅಮಲುಗಳಿದಾವೆ. ಅದಕ್ಕೆ ಒಂದೇ ಒಂದ್ ಕಡೆ ಪರಿಹಾರ ಇದೆ. ಎಲ್ಲಿ ಹೇಳಿ? ಎಲ್ಲಿ? ಎಲ್ಲಿ? ಕೇಳಿಸ್ತಾ ಇಲ್ಲ. ಎಲ್ಲಿ? ಹಾ ಹಾ, ನೋಡಿ ಇಲ್ಲಿ, ಇಲ್ಲಿ ನೋಡ, ಸಮಸ್ಯೆನೂ ಇದೆ, ಪರಿಹಾರನೂ ಇದೆ. ಅದು ಗೊತ್ತಾಗ್ಬಿಟ್ರೆ ಯಾವ ಡ್ರಗ್ಸು, ಯಾವ ಸಿಗರೇಟು, ಯಾವ ಆಲ್ಕೋಹಾಲ್ ಏನು ಬೇಕೇ ಆಗಲ್ಲ. ಅದ್ರ ಕಿಕ್ಕೇ ಬೇರೆ ಅದು. ಇದೇನಂದ್ರೆ ಇಲ್ಲೆಲ್ಲ ಲೆಕ್ಚರರ್ಸ್ ಎಲ್ಲ ಕೂತಿದ್ದೀರಾ ಸರ್, ನಿಮ್ಮ ಮಾತು ಕೇಳೋ ಹುಡುಗರು ಅಲ್ವಾ ಅಲ್ಲ? ಕೇಳ್ತಾರ? ಕೇಳ್ತಾರ? ಆ? ಎಲ್ಲರ ಮಾತು ಕೇಳ್ತೀರಾ ಅಲ್ವಾ? ಎಲ್ಲರ ಮಾತು ಕೇಳಿ, ಎಲ್ಲರ ಮಾತು ಕೇಳಿ. ತುಂಬಾ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ ಯಾರ ಮಾತನ್ನು. ನಿಮ್ ಜೊತೆ ನೀವೇ ಮಾತಾಡ್ಕೊಂತೀರಲ್ಲ, ಅದನ್ನ ಸೀರಿಯಸ್ ಆಗಿ ತಗೊಳ್ಳಿ, ಓಕೆನಾ? ಈಗ ನಿಮ್ ಫ್ಯೂಚರ್ ಹೆಂಗಿದೆ ಗೊತ್ತಾ? ನಿಮ್ದೆಲ್ಲ AI future, AI. ಅದನ್ನ ಒಡೆಯೋದಕ್ಕೆ ನಿಮ್ಮಿಂದಲೇ ಸಾಧ್ಯ. ಅದು UI, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದು ಯೂನಿವರ್ಸಲ್ ಇಂಟೆಲಿಜೆನ್ಸ್. ಇದು ನಿಮ್ಮಲ್ಲಿರೋ ಶಕ್ತಿ ನಿಮಗೆ ಗೊತ್ತಾಗ್ಬಿಟ್ರೆ, ಓಕೆನಾ? ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಒಂದೇ ಒಂದು ಸಣ್ಣ ಎಕ್ಸಾಂಪಲ್. ತುಂಬಾ ಜನ ನನ್ನ ಹತ್ರ ಬರ್ತಾರೆ, ಫಿಲಂ ಡೈರೆಕ್ಟರ್ ಆಗ್ಬೇಕು, ನಾನು ಆಕ್ಟರ್ ಆಗ್ಬೇಕು, ಅದಾಗ್ಬೇಕು ಇದಾಗ್ಬೇಕು ಅಂತ ಬರ್ತಾರೆ. ಕೇಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಓಕೆನಾ?
ನಾನು ಅವ್ರಿಗೆ ಕೇಳ್ತೀನಿ ಆಕ್ಚುಲಿ, ಏನಕ್ಕೆ ಡೈರೆಕ್ಟರ್ ಆಗ್ಬೇಕು ನೀವು? ಏನಕ್ಕೆ ಡೈರೆಕ್ಟರ್ ಆಗ್ಬೇಕಾ ಸರ್? ನಾನು ಹೆಸರು ಮಾಡ್ಬೇಕು ಸರ್, ನಾನು ಫೇಮಸ್ ಆಗ್ಬೇಕು. ಏನಕ್ಕೆ ಹೆಸರು ಮಾಡ್ಬೇಕು? ಏನಕ್ಕೆ ಫೇಮಸ್ ಸರ್? ಫೇಮಸ್ ಆಗ್ಬೇಕು ಸರ್, ದುಡ್ಡು ಕಾಸು ಎಲ್ಲ ಮಾಡಿ ಖುಷಿಯಾಗಿರ್ಬೇಕು. ನಿಜವಾಗ್ಲೂ ನಿನಗೆ ಅದ್ರ ಅರ್ಥ ಆಯ್ತಾ? ಅವರು ಸಿನಿಮಾ ಮಾಡಕ್ ಬಂದಿರೋದು ಕಾರ್ ತಗೊಳ್ಳೋದಿಕ್ಕೆ, ಮನೆ ಕಟ್ಟೋದಿಕ್ಕೆ. ಅರ್ಥ ಆಯ್ತಾ? ಸಿನಿಮಾನೇ ಖುಷಿ ಕೊಟ್ರೆ ಅವ್ನು ಸಿನಿಮಾ ಮಾಡ್ಬೇಕು. ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನು ಆಕ್ಟಿಂಗ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೇ? ಒಂದೇ ಒಂದು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ಇದಕ್ಕೆ ನೀವೇ ಆನ್ಸರ್ ಕೊಟ್ಕೊಬೋದು. ನಿಮಗ್ ಏನ್ ಖುಷಿ ಕೊಡುತ್ತೆ ಅಂತ ನಿಮಗ್ ಮಾತ್ರ ಗೊತ್ತಿರುತ್ತೆ, ನೀವೇ ಕಂಡುಹಿಡ್ಕೊಬೇಕು. ನೀವು ಅಷ್ಟೇ ಅಮ್ಮ, ಯಾರೋ ಹೇಳ್ತಾರೆ ಮದ್ವೆ ಆಗ್ಬಿಡಮ್ಮ, ಯಾರೋ ಮಕ್ಳು ಮಾಡ್ಕೊಂಡ್ಬಿಡೋ ಖುಷಿಯಾಗಿರ್ತೀಯ, ಕೇಳಬೇಡಿ. ನಿಮ್ಗೆ ಯಾರೋ ಹೇಳ್ತಾರೆ ಮದುವೆ ಆಗದೆ ಖುಷಿಯಾಗಿದ್ಬಿಡು, ಕೇಳಬೇಡಿ. ನಿಮಗೆ ಅನ್ಸುತ್ತೆ ನಾನು ಏನ್ ಮಾಡ್ಬೇಕು ಅಂತ. ನಿಮ್ಗೆ ಯಾರು ಈ ಪ್ರಪಂಚದಲ್ಲಿ ಯಾರು ಹೇಳಕ್ ಸಾಧ್ಯ ಇಲ್ಲ ಅದನ್ನ. ನೀವು ಮಾತ್ರ ಅದನ್ನ ಕಂಡುಹಿಡ್ಕೊಬೇಕು. ದಯವಿಟ್ಟು ಅದಕ್ಕೊಂದು 10 ನಿಮಿಷ ಟೈಮ್ ಕೊಡಿ, ಡೈಲಿ 10 ನಿಮಿಷ ಟೈಮ್ ಕೊಡಿ, ನಿಮ್ ಜೊತೆ ನೀವು ಮಾತಾಡ್ಕೊಳ್ಳಿ. ಕರೆಕ್ಟ್ ಆಗಿ ಹೇಳ್ಬಿಡುತ್ತೆ ನೀವ್ ಏನು ಹುಟ್ಟಿದೀರಾ ಅಂತ, ನಿಮ್ಗೆ ಏನ್ ಖುಷಿ ಕೊಡುತ್ತೆ ಅಂತ. ಬರೀ ಕಾರ್ ಡ್ರೈವರ್ ಖುಷಿ ಕೊಟ್ರೆ ಅದನ್ನೇ ಮಾಡಿ, ಸೂಪರ್ ಆಗಿರುತ್ತೆ ನಿಮ್ ಲೈಫ್. ಅವನ್ ಯಾರೋ ಏನೋ ಆಫೀಸರ್ ಆದ, ಇವನ್ ಯಾರೋ ಇನ್ನೇನೋ ಆದ, ನಾನು ಅದಾಗ್ಬೇಕು, ಅದೆಲ್ಲ ಬಿಟ್ಟಾಕ್ಬಿಡಿ. ನಿಮ್ಮ ಖುಷಿಗೆ ನೀವು ಬದುಕಿ, ಅದೇ ಬ್ಯೂಟಿಫುಲ್ ಲೈಫ್. ಇನ್ನೊಬ್ರಿಗೋಸ್ಕರ ಬದುಕಬೇಡಿ. ನಾವೆಲ್ಲ ಬದುಕಿ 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 ಒಂದ್ 25-30 ವರ್ಷ ವೇಸ್ಟ್ ಮಾಡ್ಕೊಂಡ್ಬಿಟ್ವಿ. ದಯವಿಟ್ಟು ನಿಮ್ಗೋಸ್ಕರ ನೀವು ಬದುಕಿ. ಆಮೇಲೆ ಇನ್ನೊಂದು ಹೇಳ್ತಾರೆ, ಈಗಿನ ಜನರೇಷನ್ ಇದೆಯಲ್ಲ, ನೀವು ಈ ಪ್ರಪಂಚನ ಹೀಲ್ ಮಾಡಕ್ ಬಂದವರಂತೆ. ನೀವು ಸಾಮಾನ್ಯದವರಲ್ಲ. ನಿಜ ನಿಜ ಹೇಳ್ತೀನಿ, ನೀವು ಸಾಮಾನ್ಯದವರಲ್ಲ. ಈ ಜಗತ್ತನ್ನೇ ಚೇಂಜ್ ಮಾಡ್ತೀರಾ. ನೀವೇ ಹೇಳ್ತೀರಾ ನೋಡಿ ಒಂದಿನ. ಪಕ್ಕನಾ? ಓಕೆ, ಇನ್ನೊಂದು ಇಲ್ಲೆಲ್ಲ ಪ್ರೊಡ್ಯೂಸರ್ ಬಂದಿರ, ಅದು ಮಾತಾಡಿಲ್ಲ ಬೇಜಾರು ಮಾಡ್ಕೊಂತಾರೆ. UI teaser ನೋಡಿದೀರಾ? ನೋಡಿದೀರಲ್ವಾ? ನೋಡಿದೀರಮ್ಮ? ಎಲ್ಲ ನೋಡಿ, ಆ ಚಿತ್ರ ಎಂಕರೇಜ್ ಮಾಡಿ. ನೀವೆಲ್ಲ ಪಿಕ್ಚರ್ ನೋಡಿ, ಅದ್ರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಸೂಪರ್ ಸ್ಟಾರ್ಗಳಾಗ್ಬಿಡ್ತೀರ. ಅಷ್ಟು ಈಸಿ ಅಲ್ಲ ಅದು. ಕ್ಲೈಮ್ಯಾಕ್ಸ್ ಒಂದ್ ಶಾಟ್ ಇದೆ, ಕ್ಲೈಮ್ಯಾಕ್ಸ್ ಒಂದೇ ಒಂದ್ ಶಾಟ್, ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಎಕ್ಸ್ಟ್ರಾಡಿನರಿ. ನನಗೆ ಆ ವಿಶ್ವಾಸ ಇಟ್ಕೊಂಡು ನಿಮ್ಮೆಲ್ಲ ಪಿಕ್ಚರ್ ಮಾಡಿದೀನಿ. ನನಗೆ ಇಬ್ಬರ ಮೇಲೆ ವಿಶ್ವಾಸ ಇದೆ. ಯಾರು ಹೇಳಿ? You and I. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. I wish you all the best. Love you.
Love you all. ಎಲ್ಲ ಖುಷಿಯಾಗಿರಿ, ಸಂತೋಷವಾಗಿರಿ. ಏನಾಗ ಈ ಟೀಸರ್ ಬಿಟ್ಟಿದ್ದೀರಲ್ಲ, ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ಹಾ, ನೋಡಿ, ನನ್ನ ಲೈಫ್ ಕೂಡ ಫಸ್ಟ್ ಸಿನಿಮಾ ಮೂಲಕ ನಂಗೆ ಸ್ಟಾರ್ಟ್ ಆಗಿದೆ. ಅದು ನನಗೇನ್ ಖುಷಿ ಕೊಡುತ್ತೆ ಅಂತ ನಾನು ಯೋಚನೆ ಮಾಡ್ಕೊಂಡೆ. ನನಗೆ ಎಜುಕೇಶನ್ ಖುಷಿ ಕೊಡ್ಲಿಲ್ಲ, ಎಲ್ಲ ಕೆಲಸ ಮಾಡೋದ್ ಖುಷಿ ಕೊಡ್ಲಿಲ್ಲ. ಅಲ್ಲ, ಬೇಜಾರ್ ಮಾಡ್ಕೊಂಬಿಡಿ, ಎಜುಕೇಶನ್ ಬೇಕು, ನಾನು ಓದಿದ್ದೀನಿ, BCom graduate ನಾನು. ಓಕೆ, ಅವಾಗ್ಲೇ ಒಂದ್ ಹೇಳ್ತೀನಿ, ಬೇಜಾರ್ ಮಾಡ್ಕೊಂಬಿಡಿ. ನಾನು ಕಾಲೇಜಲ್ಲಿ ಇದ್ದಾಗ, ನಾನು ಇದೇ ತರ ಕಾಲೇಜಲ್ಲಿ ಇರ್ಬೇಕಾದ್ರೆ ಒಂದ್ ಹಾಡು ಹೇಳ್ತಿದ್ದೆ. ನನ್ನ ಹುಡುಗಿರೆಲ್ಲ ಬಹಳ ಬೈಯೋರು, ಇವನು ಲವ್ ಡಿಸಪಾಯಿಂಟೆಡ್ ಆಗಿರೋನು ಅಂತ. ಹಾಡು ಏನ್ ಗೊತ್ತಾ, ಸುಮ್ನೆ ತಮಾಷೆಗೆ ಆಡ್ತಿದ್ದೆ, ಬಟ್ ಬೇಜಾರ್ ಮಾಡ್ಕೊಂಡ್ಬಿಡೋರು ಹುಡುಗಿರೆಲ್ಲ. ಸುಮ್ನೆ ಹೇಳ್ತೀನಿ, ಯಾರು ಬೇಜಾರ್ ಮಾಡ್ಕೊಂಡ್ಬಿಡ್ರೆ ಆಮೇಲೆ ಎಲ್ಲ ನೀವ್ ಹೇಳ್ಬೇಡ್ರಪ್ಪ. ಏನ್ ಬೇಜಾರಾಗಲ್ಲ ತಾನೆ? ಇಲ್ಲ ಬೇಡ ಬಿಡಿ, ಅದು ಅವಾಗ ಮಾಡಿದ್ದೆ ಬೇಡ. ಓಕೆ, ಇದನ್ನೇ ಹೇಳ್ಬಿಡ್ತೀನಿ. Love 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 love. ಏನೇ ಲವ್ ಮಾಡ್ತೀನಿ ನಿನ್ನ? ಎಷ್ಟೇ ಲವ್ ಮಾಡ್ತೀಯ? ಈ ಜೀವನ ಗೊತ್ತಾ, ಈ ಪ್ರಪಂಚ ಗೊತ್ತಾ? ನಾನ್ ನಿನ್ ಲವ್ ಮಾಡ್ರೆ ನೀನ್ ಲವ್ ಮಾಡ್ತೀಯ. ಇದು ಮಿರರ್ ಇದ್ದಂಗೆ, ಮಿರರ್ ಇದ್ದಂಗೆ ಜೀವನ. ನೀನ್ ಅದನ್ನ ನಗ್ರೆ ಅದು ನಿನ್ನ ನಗುತ್ತೆ, ಇಷ್ಟೇ ಜೀವನ. ಅಕಸ್ಮಾತ್ ನನ್ ನಾಳೆ ಪ್ರಾಬ್ಲಮ್ ಆಗೋಯ್ತು ಅನ್ಕೋ, ಆಟೋಮೆಟಿಕ್ ಆಗಿ ನೀನ್ ಲವ್ ಕಡಿಮೆ ಆಗೋಗ್ಬಿಡುತ್ತೆ. ಇನ್ನೇನಿದೆ ಲವ್ ಅಲ್ಲಿ ಪುಸ್ತಕ ಬದ್ನೇಕಾಯಿ ಅಂತ. ಬಟ್ ನಿಜ ಇಲ್ಲ, ಈ ತರ ಹೇಳಿದ್ರೆ ಲವ್ ಮಾಡಿ ಮದುವೆ ಆದೆ. ಕೇಳಿ, ಲವ್ ಅನ್ನೋದು ಕೇಳೋದಲ್ಲ, ಅದು ಕೊಡೋದದು. ಓಕೆನಾ? ಲವ್ ಅನ್ನೋದು ಕೊಡೋದು, ಕೇಳಬಾರ್ದು, ಪೀಡಿಸಬಾರ್ದು. ಕೊಟ್ಟಷ್ಟು ಅದು ಅದ್ಭುತ, ಅದು ಅಷ್ಟು ಖುಷಿ ಕೊಡುತ್ತೆ. ಹಂಗಂತ ಅಪಾತ್ರ ಲವ್ ಕೊಡಕ್ ಹೋಗ್ಬೇಡ್ರಮ್ಮ, ಓಕೆನಾ? ನೀವು ಅಷ್ಟೇ ಅಪ್ಪ, ಎಲ್ಲರನ್ನೂ ಲವ್ ಮಾಡಿ, ಖುಷಿಯಾಗಿರಿ, ಎಂಜಾಯ್ ಮಾಡಿ. I like it, I like it. ಕಲೆ ಇಲ್ಲದೆ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಕಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. UI picture ಒಂದು ಡೈಲಾಗ್ ಹೇಳ್ತೀನಿ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸುಳ್ಳುಗಳು ಜನರಿಗೆ ಖುಷಿ ಕೊಟ್ಟಾಗ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯಾ ಸ್ಫೋಟವಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. Thank you, thank you, thank you, thank you.